ಹಿಂಗೆ ಪಾಪ ಕೆರೆ ತುಂಬಿಸ್ತ್ರ, ಅಣ್ಣ ಕೆರೆ ತುಂಬಿಸ್ದ, ಕರ್ಕೊಂಡು ಹೋದ್ರಿ. ಏನೋ ಬೆಳ್ಳಿ, ಇದೇನೋ ಬೆಳ್ಳಿ ರಥ, ಬೆಳ್ಳಿ ಕಿರೀಟ, ಬೆಳ್ಳಿ ಗದೆ, ಬೆಳ್ಳಿ ಕತ್ತಿ ಕೊಟ್ಟಿ ಊರೆಲ್ಲ ಮೆರವಣಿಗೆ ಮಾಡಿಸ್ಬಿಟ್ಟು ಕುಮಾರಸ್ವಾಮಿ ಬಂದರು ಅಂತ ಅಣ್ಣಂಗೆ ನೀರು ಬಿಟ್ಬಿಟ್ರಿ ನೀವೆಲ್ಲ ಸೇರಿ. ಆ ಈ ಬಾರಿ ಮಾಡ್ತೀರಾ? ಜನತಾದಳದವರ ಹೊಟ್ಟೆ ಬದುಕನ್ನ ಕಟ್ಕೊಡ್ತೀರೋ? ನಿಮ್ಮ ತಾಲೂಕಿನ ಬಡವರ ಬದುಕನ್ನ ಕಟ್ಕೊಡ್ತೀರೋ? ಈ ಚುನಾವಣೆಯಲ್ಲಿ ತೀರ್ಮಾನ ಆಗ್ತದೆ. ಈ ಚುನಾವಣೆಯಲ್ಲಿ ತೀರ್ಮಾನ ಆಗ್ತದೆ. ಇದು ಬಡವರ ಪರವಾಗಿರ್ತಕ್ಕಂಥ ಸರ್ಕಾರನೋ ಇಲ್ವೋ ಅಂತಕ್ಕಂಥ ತೀರ್ಮಾನ ಇವತ್ತು ಈ ಚುನಾವಣೆಯಲ್ಲಿ ಆಗ್ತದೆ. ಇದೊಂದು ದಿಕ್ಸೂಚಿ. ಇವತ್ತು ಚುನಾವಣೆಯಲ್ಲಿ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂಕಿ ಅಂಶದ ಪ್ರಕಾರ, ಯಾವುದೇ ಸರ್ವೆ ಪ್ರಕಾರ, ಯೋಗೀಶಣ್ಣ ಪೂರ್ವದಲ್ಲಿ ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ ಯೋಗೀಶಣ್ಣ ಗೆಲ್ಲೋದು ಅಷ್ಟೇ ಸತ್ಯ. ಆದರೆ ನಿಮ್ಮೂರಲ್ಲಿ ನೀವು ಎಷ್ಟು ಹಾಕ್ಸಿದ್ದೀರ ಅನ್ನೋದು ಮುಖ್ಯ ನಮಗೆ. ಈ ಗೆಲುವಿನಲ್ಲಿ ಯಾವ್ಯಾವ ಬೂತ್ನಲ್ಲಿ ಎಷ್ಟೆಷ್ಟು ಯೋಗೀಶಣ್ಣಂಗೆ ಲೀಡ್ ಕೊಟ್ಟಿದ್ದೀರಾ ಅನ್ನೋದು ಮುಖ್ಯ. ನಾಳೆ ಕೆಲಸ ಮಾಡ್ಬೇಕಾದ್ರೆ ಇವು ಕೂಡ ಗಣನೆಗೆ ಬರ್ತದೆ. ಸನ್ಮಾನ್ಯ ಡಿ ಕೆ ಸುರೇಶ್ ರವರು ಇವಾಗ ಯಾರ ಮಾತಾಡ್ತಾರ? ಮಾತಾಡ್ತೀಯ ನೀನೇನೋ ಮಾತಾಡ್ಬಿಡ ಆಮೇಲೆ. ಎಲ್ಲ ಓಟ್ ಹಾಕ್ತೀರಾ? ಗುರುತು ಯಾವುದು? ಸ್ವಲ್ಪ ಎಲ್ಲ ಎತ್ಬೇಕು ಕೈ ಮೇಲ್ಕೆ, ಎಲ್ಲರೂ ಎತ್ಬೇಕು. ಗುರುತು ಹಸ್ತ, ಕ್ರಮ ಸಂಖ್ಯೆ ಎರಡು, ಕ್ರಮ ಸಂಖ್ಯೆ ಗುರುತು. ಈ ಸಭೆಯನ್ನು ಉದ್ದೇಶಿಸಿ ಸನ್ಮಾನ್ಯ ಪ್ರದೀಪ್ ಈಶ್ವರ್ ಅವರು ಮಾತಾಡ್ತಾರಂತೆ. ಹೋಯ್ತ್ಯಾ? ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ರವರು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಮನವಿ ಮಾಡ್ತೀನಿ. ಅದೆಲ್ಲ ಮಾತಾಡ್ಬಿಡಿ, ಸುಮ್ಮನೆ ಬರ್ತಾರೆ.
ದಯ ಇಲ್ಲಿ ಹಿಂದಗಡೆ ಮುಂದಗಡೆ ಸ್ಥಳ ಇದೆ, ಅದೆಲ್ಲ ಸ್ವಲ್ಪ ಈ ಕಡೆ ರೈಟ್ ಸೈಡ್ ಲೆಫ್ಟ್ ಸೈಡ್ಗೆ ಬನ್ನಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನಿರುವ ನಮ್ಮ ಪಕ್ಷದ ಮುಖಂಡರು, ರಾಮನಗರ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಆತ್ಮೀಯರಾದಂಥ ಯೋಗೇಶ್ವರ್ ಅವರೇ, ನನ್ನ ಮಾಜಿ ಅಂತ ಲೋಕಸಭಾ ಸದಸ್ಯ ಅಂತ ಹೇಳೋಕ್ಕೆ ಮನಸ್ಸು ಬರಲ್ಲ. ಏನಕ್ಕಂದರೆ ಅವರು ಲೋಕಸಭಾ ಎಂ ಪಿ ಆಗಿ ಅವ್ರು ಮಾಡಿರೋದು ಸೇವೆ ನನ್ನ ಅನಿಸಿಕೆ ಜಿಲ್ಲಾ ಪಂಚಾಯತ್ ಮೆಂಬರು ಮಾಡಲ್ಲ, ಆ ಥರನ ಎಂ ಪಿ ಆಗಿ ಕೆಲಸ ಮಾಡಿರೋ ತಮಗೆಲ್ಲ ಗೊತ್ತಿರೋದೆ. ನನ್ನ ಆತ್ಮೀಯ ಆದಂಥ ನಮ್ಮ ಪಕ್ಷದ ಮುಖಂಡರಾದಂಥ ಡಿ ಕೆ ಸುರೇಶ್ ಅವರೇ, ಪುಟ್ಟಣ್ಣ ಅವರೇ, ರಂಗನಾಥ್ ಅವರೇ, ಈಶ್ವರ್ ಅವರೇ, ಕೃಷ್ಣಮೂರ್ತಿ ಅವರೇ, ಶರತ್ ಬಚ್ಚೇಗೌಡ್ರೆ, ರವಿ ಅವರೇ, ಸಿ ಎಂ ಲಿಂಗಪ್ಪ ಅವರೇ, ಅಶ್ವಥ್ ಅವರೇ, ಕಾಕು ಲೋ ಕಾಕು ಸೋದಿಲ ಅವರೇ, ವೇದಿಕೆ ಮೇಲೆ ಆಸೀನಿರುವ ಎಲ್ಲ ಆತ್ಮೀಯರೇ, ತಮಗೆಲ್ಲ ಗೊತ್ತೇ ಇದ್ದಂಗೆ ನಾವು ಯಾರೂ ಈ ಚುನಾವಣೆನ ನಿರೀಕ್ಷೆ ಇಟ್ಕೊಂಡಿರಲಿಲ್ಲ. ಏನಕ್ಕೆಂದರೆ ಒಂದು ಸತಿ ಚುನಾವಣೆ ಆದರೆ, ಎಮ್ ಎಲ್ ಎ ಆದರೆ ಐದು ವರ್ಷ ಕಾಲಕ್ಕೆ ಚುನಾ ಐದು ವರ್ಷ ಕಾಲಕ್ಕೆ ಇರಬೇಕಾಗಿದೆ. ಈ ಚುನಾವಣೆ ಬರೋಕ್ಕೆ ಕಾರಣ ಏನಂದರೆ, ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಚುನಾವಣೆ ನಿಂತ್ಕೊಂಡು ಗೆದ್ದಿದ್ದಕ್ಕೆ ಕಾರಣಕ್ಕೆ ಇಲ್ಲಿ ರಾಜೀನಾಮೆ ಕೊಟ್ಟಿದ್ದಕ್ಕೆ ಈ ಚುನಾವಣೆ ಬಂದಿರೋದು ತಮಗೆಲ್ಲ ಗೊತ್ತಿರೋದು ವಿಚಾರ. ನಾನು ಇಲ್ಲಿ ಮೂರು ದಿನದಿಂದ ನಾನು ಅಡ್ಡಾಡ್ತಾ ಇದ್ದೀನಿ. ಇದೇ ತಾಲೂಕಲ್ಲಿ ಮೂರು ದಿನದಿಂದ ಜನಗಳ ಮಧ್ಯದಲ್ಲಿ ಎಲ್ಲ ಕಡೆ ಪ್ರಚಾರ ಮಾಡ್ತಾಯಿದ್ದೀನಿ. ಎಲ್ಲೋದ್ರೂ ಜನ ಒಂದೇ ಮಾತು ಹೇಳೋದು, ಇಲ್ಲ ಸರ್, ನಾವು ಈ ಬಾರಿ ತೀರ್ಮಾನ ಮಾಡಿದ್ದೀವಿ, ಎರಡು ಬಾರಿ ಕುಮಾರಸ್ವಾಮಿ ಅವ್ರನ್ನ ನಾವು ಎಮ್ ಎಲ್ ಎ ಆಗಿ ಮಾಡಿದ್ವಿ, ಏನೂ ಅಭಿವೃದ್ಧಿ ಕೆಲಸ ಮಾಡಿಲ್ಲ, ಎಲ್ಲೂ ಜನಗಳು ಮಧ್ಯೆ ಬಂದಿಲ್ಲ, ಹಾಗಾಗಿ ಈ ಬಾರಿ ನಾವು ಯೋಗೇಶ್ವರನ ಮತ ಕೊಡಬೇಕಂತ ಜನ ಹೇಳ್ತವ್ರೆ. ಕಾರಣ ಅಂದರೆ ಯೋಗೇಶ್ವರ್ ಅವ್ರು ಮಾಡಿರೋದು, ಅವ್ರ ಅವಧಿಯಲ್ಲಿ ಮಾಡಿರೋದು ಕೆಲಸಗಳು. ಅವರು ಇನ್ನೂರ ಇಪ್ಪತ್ತು ಕೆರೆನ ತುಂಬಿದ್ದಾರೆ, ರಸ್ತೆಗಳನ್ನು ಮಾಡಿದ್ದಾರೆ, ಭಾಳಷ್ಟು ಸ್ಕೂಲನ್ನು ತಂದಿದ್ದಾರೆ, ಎಲ್ಲ ಅಭಿವೃದ್ಧಿ ಕೆಲಸ ಅವ್ರು ಯೋಗೇಶ್ವರ್ ಮಾಡಿರೋದು. ಜ ಜನ ನಾನ್ನೂರ ಇಪ್ಪತ್ತು ಕೆರೆಗಳು ಅಂತೆ, ನೂರಿಪ್ಪತ್ತಿಲ್ಲ ನಾನ್ನೂರ ಇಪ್ಪತ್ತು ಕೆರೆನ ತುಂಬಿದಾರಂತ ಜನ ಹೇಳ್ತವ್ರೆ. ಈಗ ಬಾಲಕೃಷ್ಣ ಅವ್ರು ಹೇಳ್ದಂಗೆ ಈಗ ಕುಮಾರಸ್ವಾಮಿ ಅವರು ಮನೆ ಮನೆಗೆ ಹೋಗಿ ಓಟನ್ನು ಕೇಳ್ತಾ ಇದ್ದಾರೆ. ಈಗ ಕುಮಾರಸ್ವಾಮಿ ಅವರು ಕೆಲಸ ಮಾಡಿ ಜನಗಳ ಮಧ್ಯೆ ಜನಗಳ ಮಧ್ಯೆ ಇದ್ದಿದ್ರೆ ಜ ಏನಕ್ಕೆ ಮನೆ ಮನೆಗೆ ಹೋಗಿ ಮತನ ಕೇಳಬೇಕಾಗಿತ್ತು? ಅವರು ಏನು ಕೆಲಸ ಮಾಡಿದ ಕಾರಣಕ್ಕೆ ಅವ್ರು ಇವತ್ತು ಮನೆ ಮನೆಗೆ ಹೋಗ್ತಾ ಇದ್ದಾರೆ. ಈಗ ತಮಗೆಲ್ಲ ಗೊತ್ತೇ ಇದ್ದಂಗೆ ನಾನು ವಸತಿ ಮಂತ್ರಿ ಆಗಿದ್ದೀನಿ. ವಸತಿ ಮಂತ್ರಿದಲ್ಲಿ ಕುಮಾರ್ ನಮ್ಮ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ನಮ್ಮ ವಸತಿ ಇಲಾಖೆಯಿಂದ ಚನ್ನಪಟ್ಟಣಕ್ಕೆ ಆರು ಸಾವಿರದ ಎಂಟುನೂರ ಎಪ್ಪತ್ತು ಮನೆಗಳು ನಾವು ಕೊಟ್ಟಿದ್ದೀವಿ. ಯಾವಾಗ ಎರಡು ಸಾವಿರದ ಹದಿನಾಲ್ಕಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೇಳವರೆಗೂ ದೇವರು ಕುಮಾರಸ್ವಾಮಿ ಅವ್ರನ್ನ ಚನ್ನಪಟ್ಟಣದಲ್ಲಿ ಎಮ್ ಎಲ್ ಎ ಆಗಿ ಮುಖ್ಯಮಂತ್ರಿ ಆಗೋದು ಅವಕಾಶ ಮಾಡಿಕೊಟ್ಟಿದ್ದ. ಅವ್ರ ಅವಧಿಯಲ್ಲಿ ಬರೇ ಆ ಆರುನೂರ ಎಪ್ಪತ್ತು ಮನೆಗಳು ಕುಮಾರಸ್ವಾಮಿ ಅವರು ಕೊಟ್ಟಿದ್ದಾರೆ. ಮನೆಗಳನ್ನು ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ. ಅದಾದಮೇಲೆ ತಮಗೆಲ್ಲ ಗೊತ್ತಾಯ್ದಂಗೆ ಚುನಾವಣೆ ಟೈಮಲ್ಲಿ ನಾವೆಲ್ಲ ಘೋಷಣೆ ಮಾಡಿದ್ವಿ, ಐದು ಗ್ಯಾರಂಟಿಯನ್ನು ಕೊಡ್ತೀವಿ ಅಂತ ನಾವು ಘೋಷಣೆ ಮಾಡಿದ್ವಿ. ಆ ಜನ ನಿರೀಕ್ಷೆ ಇಟ್ಕೊಂಡು ನಮ್ಮನ್ನ ನೂರ ಮೂವತ್ತಾರು ಸೀಟನ್ನು ಗೆಲ್ಸ್ಕೊಟ್ರು. ನಾವು ಸರ್ಕಾರ ನೂರ ಮೂವತ್ತಾರು ಸೀಟ್ ಬಂದ ತಕ್ಷಣ ವಿರೋಧ ಪಕ್ಷದವರು ಈ ಗ್ಯಾರಂಟಿಗಳು ಲಾಗು ಮಾಡೋಕ್ಕೆ ಸಾಧ್ಯ ಆಗಲ್ಲ, ಈ ಗ್ಯಾರಂಟಿ ಗ್ಯಾರಂಟಿಗಳು ಲಾಗು ಮಾಡಬೇಕಾದ್ರೆ ಕನಿಷ್ಠ ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ, ಬರೀ ಇವರು ರಾಜಕೀಯ ಭಾಷಣ ಮಾಡಿದ್ದಾರೆ, ಈ ಗ್ಯಾರಂಟಿಗಳು ಲಾಗು ಆಗಲ್ಲ ಅಂದರು. ನಮ್ಮ ಸರ್ಕಾರ ಬಂದು ಮೊನ್ನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಿ ಒಂದೇ ತಿಂಗಳಲ್ಲಿ ಐದು ಗ್ಯಾರಂಟಿಯನ್ನು ಜಾರಿ ಮಾಡಿರೋದು ತಮಗೆಲ್ಲ ಗೊತ್ತಿರೋದೇ ವಿಚಾರ. ಅದಾದಮೇಲೆ ಲೋಕಸಭಾ ಚುನಾವಣೆ ಬಂತು. ಲೋಕಸಭಾ ಚುನಾವಣೆಯಲ್ಲಿ ನಾವು ಭಾಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ವಿ. ನಾವು ಹದಿನೆಂಟರಿಂದ ಇಪ್ಪತ್ತು ಸೀಟ್ ಗೆಲ್ತೀವಂತ ನಾವು ಭಾಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ವಿ. ನಿರೀಕ್ಷೆ ತಕ್ಕಂಗೆ ನಮ್ಮ ರಿಸಲ್ಟ್ ಬಂದಿಲ್ಲ. ನಾವು ಒಂದಿದ್ದಿದ್ದು ಒಂದಿದ್ದಿದ್ದು ಒಂಬತ್ತನ ಗೆದ್ವಿ. ನಾವು ನಿರೀಕ್ಷೆ ಇಟ್ಕೊಂಡಿದ್ದು ಎಷ್ಟು ಇಟ್ಕೊಂಡಿದ್ದು, ಹದಿನೆಂಟರಿಂದ ಇಪ್ಪತ್ತು ಸೀಟನ್ನು ಗೆಲ್ತೀವಂತ ನಾವು ನಿರೀಕ್ಷೆ ಇಟ್ಕೊಂಡಿದ್ವಿ. ನಿರೀಕ್ಷೆಗೆ ತಕ್ಕಂಗೆ ನಮ್ಮ ರಿಸಲ್ಟ್ ಬಂದಿಲ್ಲ. ಚುನಾವಣೆ ಆದಮೇಲೆ ಭಾಳ ಇಡೀ ರಾಜ್ಯದಿಂದ ಭಾಳ ಜನ ಮುಖಂಡರುಗಳು ಬಂದು, ಇಲ್ಲ ಸರ್, ಈ ಗ್ಯಾರಂಟಿಗಳಿಂದ ಏನೇನೂ ಲಾಗ ಲಾ ಅನುಕೂಲ ಆಗಲಿಲ್ಲ, ಈ ಗ್ಯಾರಂಟಿಯನ್ನು ತೆಗ್ದಾಕಿ ಅಂತ ಮಾನ್ಯ ಉಪ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ ನಮ್ಮ ರಾಜ್ಯದಿಂದ ಎಲ್ಲ ಮುಖಂಡರುಗಳು ಬಂದು ಹೇಳಿದ್ರು, ಈ ಗ್ಯಾರಂಟಿಯಿಂದ ಏನೇನು ಉಪಯೋಗ ಆಗಲ್ಲ ಅಂತ. ನಮ್ಮ ಮುಖ್ಯಮಂತ್ರಿ ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರು ಒಂದೇ ಮಾತು ಹೇಳಿದ್ರು, ಈ ನಾವು ಗ್ಯಾರಂಟಿಗಳು ಕೊಟ್ಟಿರೋದು ರಾಜಕೀಯ ಲಾಭಕ್ಕೋಸ್ಕರ ಅಲ್ಲ, ರಾಜಕೀಯಕ್ಕೆ ಲಾಭಕ್ಕೋಸ್ಕರ ಅಲ್ಲ, ಜನಗಳದ್ದು ಒಳ್ಳೇದಾಗಲಿ ಅಂತ ಕೊಟ್ಟಿರೋದು. ನಾವು ಇರೋವರೆಗೂ ಈ ಗ್ಯಾರಂಟಿಗಳು ತೆಗೆಯೋದು ಪ್ರಶ್ನೆನೇ ಬರಲ್ಲ ಅಂದರು. ಗ್ಯಾರಂಟಿಗಳು ತೆಗೆಯೋದು ಪ್ರಶ್ನೆನೇ ಬರಲ್ಲ ಅಂದರು. ಅದೆಲ್ಲ ತಾವೆಲ್ಲ ಇದೆಲ್ಲ ಅರ್ಥ ಮಾಡ್ಕೊಂಡು, ಅದ್ರ ಜೊತೆಯಲ್ಲಿ ಆರನೇ ಗ್ಯಾರಂಟಿ ಅಂತೀನಿ. ಐದನೇ ಗ್ಯಾರಂಟಿ ನಾವು ಘೋಷಣೆ ಮಾಡಿದ್ವಿ, ಐದನೇ ಗ್ಯಾರಂಟಿ ಐದನೇ ಗ್ಯಾರಂಟಿ ನಾವು ಕೊಟ್ಟಿದ್ವಿ. ಆರನೇ ಗ್ಯಾರಂಟಿ ಅಂತ ನಾವು ಯಾವತ್ತೂ ಘೋಷಣೆ ಮಾಡಿಲ್ಲ. ಯಾವುದಪ್ಪ ಅದು ಆರನೇ ಗ್ಯಾರಂಟಿ ಅಂದರೆ, ವಸತಿಯಲ್ಲಿ ಟೋಟಲ್ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಇರುವಾಗ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರೈವತ್ತು ಎರಡು ಮನೆಗಳು ಸ್ಲಮ್ ಬೋರ್ಡಲ್ಲಿ ಸ್ಯಾಂಕ್ಷನ್ ಮಾಡಿದ್ದು. ಅದೇ ಥರ ರಾಜೀವ್ ಗಾಂಧಿಯಲ್ಲಿ ಎ ಎಚ್ ಪಿ ಸ್ಕೀಮ್ ಅಂತ ನಲ್ವತ್ತೆಂಟು ಸಾವಿರದ ಎಂಟುನೂರ ಅರವತ್ತು ಮನೆಗಳು, ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಇರುವಾಗ, ಮುಖ್ಯಮಂತ್ರಿ ಇರುವಾಗ ಹಿನ್ ಹಿಂದಿನ ಸರ್ಕಾರದಲ್ಲಿ ನಾವು ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಸ್ಯಾಂಕ್ಷನ್ ಮಾಡಿದರು. ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಬಿ ಜೆ ಪಿ ಸರ್ಕಾರ ಬಂತು. ಬರಲಿ ಬರಲಿ ಬರಲಿ. ನಮ್ಮ ನಾಯಕರಾದಂಥ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ವೇದಿಕೆಯಲ್ಲೇ ಬರ್ತಾರೆ. ದಯಮಾಡಿ ಜೋರಾಗಿ ಚಪ್ಪಾಳೆ ಮುಖಾಂತರ ಅವ್ರನ್ನ ಸ್ವಾಗತನ ಮಾಡಬೇಕು. ಜೋರಾಗಿ ಚಪ್ಪಾಳೆ ಹೊಡೀರಿ. ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ. ಸಮ್ಮಿಶ್ರ ಕುಮಾರಸ್ವಾಮಿ ಅವರು ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ದರು, ಯಡಿಯೂರಪ್ಪ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ದರು, ಆಮೇಲೆ ಬಸವರಾಜ ಬೊಮ್ಮಾಯಿ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ದರು. ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಏಳುವರೆ ಲಕ್ಷದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತೇಳ್ಬಿಟ್ಟು ಒಂದೂವರೆ ಲಕ್ಷ ಕೊಡ್ತಾಯಿದ್ರು. ರಾಜ್ಯ ಸರ್ಕಾರದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ರಾಜ್ಯ ಸರ್ಕಾರದಿಂದ, ಎಸ್ ಸಿ ಎಸ್ ಟಿ ಇದ್ದರೆ ಎರಡು ಲಕ್ಷ, ಅವರೇಜ್ ತಗೊಂಡ್ರೆ ಮೂರು ಲಕ್ಷ ಆಗ್ತದೆ. ಏಳು ಲಕ್ಷದಲ್ಲಿ ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದರೆ ನಾಲ್ಕೂವರೆ ಲಕ್ಷ ಉಳಿತಾ ಇತ್ತು. ಬಡವರು ಎಲ್ಲಿಂದ ಕೊಡೋಕ್ಕೆ ಸಾಧ್ಯ? ಟೋಟಲ್ ಒಟ್ಟಾಗಿ ಸ್ಲಮ್ ಬೋರ್ಡ್ ಮತ್ತು ರಾಜೀವ್ ಗಾಂಧಿಯಲ್ಲಿ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿರೋದು ಒಂಬತ್ತು ಸಾವಿರದ ನಾನ್ನೂರು ಕೋಟಿ ಬರಬೇಕಾಗಿತ್ತು, ಬರೇ ನಾನ್ನೂರ ಹತ್ತು ಕೋಟಿ ಬಂದಿತ್ತು. ನಾನು ಗಮನಕ್ಕೆ ಬಂದಾದಮೇಲೆ ಮನೆ ಮುಖ್ಯಮಂತ್ರಿಗಳಿಗೆ ಹೆಂಗೋಪ್ಪ ಹೋಗಿ ಹೇಳೋದು, ಈ ಐದು ಗ್ಯಾರಂಟಿಗಳಲ್ಲಿ ಒಂಬತ್ತುವರೆ ಸಾವಿರ ಕೋಟಿ ಆಗ್ತದೆ, ಇದು ಅರವತ್ತು ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ, ಇದು ಒಂಬತ್ತುವರೆ ಸಾವಿರ ಕೋಟಿ ಹೆಂಗಪ್ಪ ಕೇಳಿದಂಥ ಧೈರ್ಯ ಮಾಡಿ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಮಾಡಿದರು. ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಬಿ ಜೆ ಪಿ ಸರ್ಕಾರ ಬಂತು, ಒಂದು ಮನೆಯೂ ಸ್ಯಾಂಕ್ಷನ್ ಮಾಡೋಕ್ಕಾಗಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಸರ್. ಬಡವ್ರು ನಾಲ್ಕೂವರೆ ಲಕ್ಷ ಕೊಡೋಕ್ಕೆ ಸಾಧ್ಯ ಆಗಲ್ಲ, ನಮ್ಮ ಸರ್ಕಾರ ವತಿಯಿಂದನೇ ಅವ್ರು ದುಡ್ಡು ಕೊಟ್ಟು ಮನೆಗಳು ಕಟ್ಕೊಡ್ಬೇಕಂತ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಮನೆ ಮುಖ್ಯಮಂತ್ರಿಗಳು ಎರಡು ಮೂರು ಮೀಟಿಂಗ್ ಮಾಡಿ, ನೀನು ಹೇಳ್ತಾರ ಸತ್ಯ, ಬಡವ್ರು ದುಡ್ಡು ಕೊಡೋಕ್ಕೆ ಸಾಧ್ಯ ಆಗಲ್ಲ, ನಾನು ದುಡ್ಡು ಕೊಡ್ತೀನಂತ ಹೇಳ್ಬಿಟ್ಟು ಜನ್ವರಿಯಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿ ಐನೂರು ಕೋಟಿ ಫೆಬ್ರವರಿ ಬಿಡುಗಡೆ ಮಾಡಿದ್ದಕ್ಕೆ ಫೆಬ್ರವರಿಯಲ್ಲಿ ಇಪ್ಪತ್ತೆಂಟನೇ ತಾರೀಕಿಗೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ವಿ. ಏನಕ್ಕೆ ಕುಮಾರಸ್ವಾಮಿ ಅವ್ರು ಬಡವ್ರು ಕೊಡೋ ಕೊಡೋಕ್ಕೆ ಸಾಧ್ಯ ಆಗಿಲ್ಲ? ಅವ್ರು ಬಡವ್ರ ಬಗ್ಗೆ ಅವ್ರ ಕಾಲೇಜ್ ಇರಲಿಲ್ವಾ? ಅವರು ಕೊಡ್ಬೋದಾಗಿತ್ತಾನೆ. ಬಿ ಜೆ ಪಿ ಯಡಿಯೂರಪ್ಪ ಅವ್ರು ಎರಡು ವರ್ಷ ಇದ್ದರು, ಅವರು ಕೊಡ್ಬೇಕಿದ್ದು ಅವರು ಕೊಟ್ಟಿರಲಿಲ್ಲ. ಬಸ ಬಸವರಾಜ ಬೊಮ್ಮಾಯಿ ಅವರು ಎರಡು ವರ್ಷ ಆಗಿ ಮುಖ್ಯಮಂತ್ರಿ ಆಗಿದ್ದರು, ಅವರು ಕೊಡೋಕ್ಕೆ ಸಾಧ್ಯ ಆಗಲ್ಲ. ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೊಂಡು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊತೀನಿ. ಯೋಗೇಶ್ ಅವರು ಏನು ಕೆಲಸ ಮಾಡಿದ್ದಾರೆ ತಮಗೆಲ್ಲ ಗೊತ್ತೇ ಇದೆ. ಈಗ ಸರ್ಕಾರ ನಮ್ಮದಿದೆ, ಮೂವತ್ತು ನೂರ ಮೂವತ್ತಾರು ಸೀಟ್ ನಮ್ಮ ನಾವು ಇದ್ದೀವಿ. ನಾವು ನಾವು ಈ ಈ ಈ ಚುನಾವಣೆಯಿಂದ ನಾವೇನು ಸರ್ಕಾರ ರಚನೆ ಮಾಡೋಕ್ಕೂ ಆಗಲ್ಲ, ಸರ್ಕಾರ ಏನು ಬೀಳೋಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಈ ಈ ನೀವು ಗೆಲ್ಸ್ಕೊಟ್ಟ ಚನ್ನಪಟ್ಟಣ ಯೋಗೇಶ್ ಅವ್ರಿಗೆ ನಿಮ್ಮ ಒಂದು ಮೂರುವರೆ ವರ್ಷ ನಮ್ಮ ಸರ್ಕಾರ ಇರ್ತದೆ, ನಿಮ್ಮ ಅಭಿವೃದ್ಧಿ ಕೆಲಸ ಆಗ್ತದೆ. ಆ ಕಾರಣಕ್ಕೆ ತಾವೆಲ್ಲ ಒಂದಾಗಿ ಯೋಗೇಶ್ ಅವ್ರನ್ನ ಗೆಲ್ಸ್ಕೊಂಡು ಬರ್ಬೇಕಂತ ಕೈ ಜೋಡಿಸಿ ಮನವಿ ಮಾಡ್ಕೊಂಡು ನಾನು ಮಾತು ಮುಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಉಸ್ತುವಾರಿ ಸಚಿವರು ಹಿರಿಯರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಸಭೆಗೆ ಆಗಮಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸುಮಾರು ನೂರಾರು ಕೋಟಿಗಳನ್ನು ಇವತ್ತು ಚನ್ನಪಟ್ಟಣದ ದೇವಸ್ಥಾನಗಳ ಅಭಿವೃದ್ಧಿಗೆ ಕೊಟ್ಟಿರ್ತಕ್ಕಂಥದ್ದು, ಮುಂದೆನೂ ಕೂಡ ಈ ಚುನಾವಣೆ ನಂತರ ಕೂಡ ಕೊಡ್ತೀನಿ ಅಂತಕ್ಕಂಥ ಆಶ್ವಾಸನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿ ಇವತ್ತು ಈ ಸಭೆಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ರಾಜ್ಯದ ಈ ಸರ್ಕಾರದ ಉಪಮುಖ್ಯಮಂತ್ರಿಗಳು, ಈ ಜಿಲ್ಲೆಯ ಮಣ್ಣಿನ ಮಗ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಆಗಮಿಸಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ.